ಭಕ್ತ ಮಹಾಶಯರಿಗೆ ಮತ್ತು ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ಹೊಸ ವರ್ಷದ ಶುಭಾಶಯಗಳೊಂದಿಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಬ್ರಹ್ಮರಥೋತ್ಸವಕ್ಕೆ ಸ್ವಾಗತ ಸುಸ್ವಾಗತ. ಹಾಸನ ಜಿಲ್ಲಾ ಬಯಲಹಳ್ಳಿಯಲ್ಲಿ ಶ್ರೀ ಲಕ್ಷ್ಮೀ ಜನಾರ್ದನ ಬ್ರಹ್ಮರಥೋತ್ಸವ ನಡೆಯಿತು ಮತ್ತು ಮೈಸೂರಿನ ಹತ್ತಿರವಿರುವ ಇಲವಾಲ ವರದರಾಜ ಸ್ವಾಮಿಯವರ ಸನ್ನಿಧಾನದಲ್ಲಿ ಸೋಮಿಯ ಶಾಂಡ ಮತ್ತು ವೇದಾಂತ ದೇಶಿಕರ ಪ್ರತಿಷ್ಠಾಪನೆಯಾಯಿತು. ಹಾಸನ ಜಿಲ್ಲೆ ಉಗನೆ ಗ್ರಾಮದಲ್ಲಿ ಶ್ರೀ ಸೌಮ್ಯಕೇಶವ ಸ್ವಾಮಿಯವರ ಬ್ರಹ್ಮರಥೋತ್ಸವ ನಡೆಯಿತು. ಹಾಸನ ಜಿಲ್ಲೆ ದೊಡ್ಡಮಗ್ಗಿ ಗ್ರಾಮದಲ್ಲಿ ಶ್ರೀ ವೇಣುಗೋಪಾಲ ಸ್ವಾಮಿಯವರ ಬ್ರಹ್ಮರಥೋತ್ಸವ ನಡೆಯಿತು. ಕೊನೆಯಲ್ಲಿ ಹಗರೆ ಮಾದಿಹಳ್ಳಿಯಲ್ಲಿ, ಹಾಸನ ಜಿಲ್ಲೆ ಹಗರೆ ಮಾದಿಹಳ್ಳಿಯ ದೇವಸ್ಥಾನದಲ್ಲಿ ಶ್ರೀ ಲಕ್ಷ್ಮೀ ಸೌಮ್ಯಕೇಶವರ ಸ್ವಾಮಿಯವರ ಬ್ರಹ್ಮರಥೋತ್ಸವ ನಡೆಯಿತು. ಈ ಐದು ದೇವಸ್ಥಾನಗಳ ವಿವರಣೆ ಮತ್ತು ಕಾರ್ಯಕ್ರಮದ ಅಮೋಘವಾದ ಬ್ರಹ್ಮರಥೋತ್ಸವವನ್ನು ಯೂಟ್ಯೂಬ್ ಮಾಮ ಹುಲಿಕಲ್ನಲ್ಲಿ ಹಾಕಿದ್ದೇವೆ. ತಾವೆಲ್ಲ ನೋಡಿ ಧನ್ಯರಾಗಿ. ಆರೋಗ್ಯ ಇಲ್ಲದೆ ಇರುವರು, ಬರಲು ಸಾಧ್ಯವಿಲ್ಲದೆ ಇರುವರು, ವಯಸ್ಸಾದವರು ಮನೆಯಲ್ಲಿ ನೋಡಲಿ ಎಂಬುದಾಗಿ ಈ ಈ ಕಾರ್ಯಕ್ರಮವನ್ನು ನಾವು ಹಾಕಿದ್ದೇವೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಎಲ್ಲರೂ ಅನೇಕ ಕಾರ್ಯಕ್ರಮಗಳನ್ನು ನೋಡಿ ನಮಗೆ ಸ್ಪಂದಿಸಿ ಮತ್ತು ಸ್ಫೂರ್ತಿಯನ್ನು ಕೊಟ್ಟಿದ್ದಕ್ಕೆ ನಮ್ಮ ಅಷ್ಟಗ್ರಾಮದ ಶ್ರೀ ವೈಷ್ಣವರ ಮತ್ತು ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಯೂಟ್ಯೂಬ್ ಮಾಮ ಹುಲಿಕಲ್ ದೇವಸ್ಥಾನಗಳೇ ಚಿತ್ರೀಕರಣ ಮಾಡಲು ಕರೆಸಿದ ದೇವಸ್ಥಾನದ ಕಮಿಟಿಯಿಂದ ನಮಗೆ ಪ್ರೋತ್ಸಾಹ ಧನವನ್ನಾಗಿ ನೀಡಿದ್ದಾರೆ ಮತ್ತು ನಮ್ಮ ಪ್ರಿಯ ವೀಕ್ಷಕರು ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿ ಆನಂದಪಟ್ಟು ಅವರು ಸಹ ಬಂದು ನಮಗೆ ಪ್ರೋತ್ಸಾಹವಾಗಿ ಹಣವನ್ನು ಕೊಟ್ಟಿದ್ದಾರೆ. ಅವರ ಹೆಸರನ್ನು ಎಲ್ಲೂ ಹೇಳಬೇಡಿ ಎಂದಿರುವುದರಿಂದ ಯಾರ ಹೆಸರನ್ನು ಹೇಳುವುದಿಲ್ಲ. ಇಂತಹ ಕೊಟ್ಟ ಮಹಾ ದಾನಿಗಳಿಗೆ ನಾವು ಅನಂತ ಅನಂತ ವಂದನೆಗಳನ್ನು ತಿಳಿಸುತ್ತೇವೆ. ನಿಮ್ಮ ಸ್ಫೂರ್ತಿ ಸದಾ ನಮಗೆ ಇರಲಿ. ನಮ್ಮ ಕರ್ನಾಟಕದಲ್ಲಿ ನಡೆಯತಕ್ಕಂತಹ ಅಷ್ಟಗ್ರಾಮದ ದೇವಸ್ಥಾನದ ಕೀರ್ತಿ ವಿದೇಶಗಳಲ್ಲಿ ಹರಡಿದೆ ಎಂದರೆ ನಮಗೆ ಅದು ಪರಮಾನಂದವಲ್ಲವೇ. ಪ್ರತಿ ದಿವಸ ನಮ್ಮ ಊರಿನ ಕಾರ್ಯಕ್ರಮಗಳನ್ನು, ನಮ್ಮ ಹಾಸನ ಜಿಲ್ಲಾ ಬ್ರಹ್ಮರಥೋತ್ಸವದ ಕಾರ್ಯಕ್ರಮಗಳನ್ನು ಮತ್ತು ಇತರೆ ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಸದಾ ನೋಡುತ್ತಾರೆ ಎಂದು ಅವರೇ ಖುದ್ದಾಗಿ ಬಂದು ನಮ್ಮ ಹತ್ರ ಹೇಳಿದಾಗ ನಮಗೆ ಎಷ್ಟು ಸಂತೋಷವಾಗಿರಬೇಕು ಎಂಬುದನ್ನು ನಾವು ನಮ್ಮ ಪ್ರಿಯ ವೀಕ್ಷಕರಿಗೆ, ನಮ್ಮ ಭಕ್ತ ಬಾಂಧವರಿಗೆ ಹಂಚಿಕೊಳ್ಳಲು ನಾನು ಹೆಮ್ಮೆ ಪಡುತ್ತೇನೆ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ಅನಂತ ಧನ್ ಧನ್ಯವಾದಗಳು ಮತ್ತು ನಿಮ್ಮ ಊರಿಗೆ ಬಂದಾಗ ನೀವು ಸಹಕರಿಸಿದ್ದಕ್ಕೆ ನಿಮಗೆ ಅನಂತ ಧನ್ಯವಾದಗಳು.
ಹೆಸರು?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ.
ಮಗ್ಗೆ ಸುಬ್ರಹ್ಮಣ್ಯ.
ಮಗ್ಗೆ ಸುಬ್ರಹ್ಮಣ್ಯ.
ನಾವು ಯೂಟ್ಯೂಬ್ ಮಾಮ, ನಾವು ಅಮೆರಿಕಾದಲ್ಲಿ ಯಾವ ಫಂಕ್ಷನ್ ಇದು ಬಂದು ನೀವು ಮಾಡ್ತಾ ಇರ್ತೀರಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾವೆಲ್ಲದೂ ತುಂಬಾ ಸದಾ ನೋಡ್ತೀವಿ, ಕಾಯ್ತಾ ಇರ್ತೀವಿ ವೀಕೆಂಡ್ಗಳಲ್ಲಿ ನಿಮ್ದು ನೋಡೋದಕ್ಕೆ. ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ.
ನೀವು ಅಮೆರಿ ಅಮೆರಿಕಲ್ಲಿದ್ರಿ?
ಅಮೆರಿಕಾದಲ್ಲಿ ನ್ಯೂ ಜೆರ್ಸಿ ಇದ್ದೀವಿ.
ನ್ಯೂ ನ್ಯೂ ಜೆರ್ಸಿಲಿ ನ್ಯೂ ಜೆರ್ಸಿಲಿ ನಮ್ಮ ಯೂಟ್ಯೂಬ್ ಮಾಮ ಹುಲಿಕಲ್ ಕಾರ್ಯಕ್ರಮವನ್ನು ನೋಡಿ ಬಹಳ ಆನಂದ ಪಟ್ಟಿದ್ದಕ್ಕೆ ಧನ್ಯವಾದ.
ಆಯ್ತು.
ಆ, ತಾವು ಎಲ್ಲರಿಗೂ ಶೇರ್ ಮಾಡಿದ್ದೀರಾ?
ನಮ್ಮ ಮಗ್ಗೆಯವರು ಏನ?
ಗೊತ್ತಾ, ಶೇರ್ ಮಾಡಿದ್ದೀರಾ? Share share.
ಹಾಂ ಹಾಂ ಎಲ್ಲ ಮಾಡ್ತಾ ಇದ್ದೀವಿ.
Okay okay.
ನನ್ನ ತಮ್ಮ ಸತೀಶ ಅಂತ.
ನಮಸ್ಕಾರ ಸರ್.
ನಾನೇ ಡಾಕ್ಟ್ರು.
ಡಾಕ್ಟ್ರು, ತಾವು ಇರುತ್ತಾ?
Pittsburgh, Pennsylvania.
U S A. ತಾವು ಯೂಟ್ಯೂಬ್ ಮಾಮ Heart specialist.
ಹಾರ್ಟ್ ಸ್ಪೆಷಲಿಸ್ಟ್. ಮತ್ತು ಉಚಿತ ಹೃದಯ ತಪಾಸಣೆ ಇವತ್ತು ನಾಳೆ.
ಇವತ್ತು.
ನಮಸ್ಕಾರ.
ತಾವು ಯು ಎಸ್ ಎಲ್ ಇದ್ದೀರಿ ಎಂದು ತಿಳಿತು.
ಹೌದು.
ಯು ಎಸ್ ಎಲ್ ಎಲ್ಲಿರೋದು ಸರ್?
ಪಿಟ್ಸ್ಬರ್ಗ್, ಪೆನ್ಸಿಲ್ವೇನಿಯಾ.
ಬಂದೆ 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 ಬಂದೆ. ಪಿಟ್ಸ್ಬರ್ಗ್ ಪೆನ್ಸಿಲ್ವೇನಿಯಾ.
ಪೆನ್ಸಿಲ್ವೇನಿಯಾ.
ತಾವು ಹಾರ್ಟ್ ಸ್ಪೆಷಲಿಸ್ಟು.
ಹೌದು.
ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದೀರಿ ಎಂದು ಆ, ತಿಳಿತು.
ಹೌದು. ಹೌದು.
ದೊಡ್ಡ ಮಧ್ಯಕ್ಕೆ ಬಂದಾಗ ತಾವು ಹೇಳಿದ್ದೀರಿ, ನಮಗೆ ಭಾಳ ಭಾಳ ಸಂತೋಷವಾಯಿತು ಸರ್.
ಪ್ರತಿ ವರ್ಷದಿಂದ ಹತ್ತು ವರ್ಷದಿಂದಾನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಬಂದು ಉಚಿತ ಹೃದಯ ತಪಾಸಣೆಯನ್ನು ಮಾಡ್ತಾ ಇದ್ದೀನಿ ನಮ್ಮ ಟ್ರಸ್ಟ್ ವತಿಯಿಂದ.
ಹಾಂ ಹಾಂ
ಇನ್ನೂರು ಮುನ್ನೂರು ಜನ ನಾವು ನೋಡ್ಬಿಟ್ಟು ಹೋಗ್ತೀವಿ. ಫ್ರೀ ಮೆಡಿಕೇಶನ್ಸ್ ಒಂದು ಮೂರು ವರ್ಷ ಮೂರು ತಿಂಗಳಿಗೆ ಆಗೋ ಹಾಗೆ ಮಾಡಿ ಮೇಜರ್ ಸರ್ಜರಿನ ಸ್ಪಾನ್ಸರ್ ಮಾಡ್ತೀವಿ. ಸೊ ನಮ್ಮ ಕೈಲಾದಷ್ಟನ್ನು ಮಾಡಬೇಕು ಅನ್ನೋದು ನಮ್ಮ ಇಷ್ಟ.
ಸರ್, ಭಾಳ ಭಾಳ ಧನ್ಯವಾದಗಳು. ನಮ್ಮನ್ನು ಕಂಡ ತಕ್ಷಣ ತಾವು ಹೇಳಿದ್ರಿ ಯು ಎಸ್ ಎಲ್ಲಿ ನಿಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದೇನೆ ಎಂದು, ಅದಕ್ಕೆ ತಮಗೆ ಧನ್ಯವಾದಗಳು ಸರ್. ರಾಮ್ಕುಮಾರ್ ಮಗ್ಗೆ, ತಾವು ಯು ಎಸ್ ಎಲ್ ಇದ್ದೀರಿ.
ಬಗ್ಗೆ. ಹೌದು,
ನೀವು ಯೂಟ್ಯೂಬ್ ಮಾಮ ಹುಲಿಕಲ್ ಕಾರ್ಯಕ್ರಮ ನೋಡಿದ್ದೀರಾ?
ನೋಡ್ತೀನಿ.
ಹೇಗೆ ಬರ್ತಾ ಇದೆ ಸರ್?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
Very good. You cover everything.
Thank you, thank you sir.
We like you show to our friends also.
Okay.
So excellent.
Birthday ಇದು.
And also this is only the opportunity to see our all our near to our Magge. We are very proud of you.
Thank you, thank you sir.
Yeah.
ನೀವು ಯು ಎಸ್ ಎಲ್ಲಿ ಇದ್ದು ತಮ್ಮ ನಮ್ಮ ಒಂದು ಪುಟ್ಟ ಕಾರ್ಯಕ್ರಮವನ್ನು ನೋಡಿದ್ದೀನಿ ಅಂದರೆ ನಮಗೆ ಬಹಳ ಆನಂದ ಸರ್.
ಹ್ಮ್ ಆಯಿತು.
ಧನ್ಯವಾದಗಳು ಸರ್.
ನಾನು ನಾನು ನ್ಯೂಯಾರ್ಕ್ ಸಿಟಿ, ನಾನು ನ್ಯೂ ಜೆರ್ಸಿಲಿ ಇದ್ದೀನಿ.
ಹಾಂ ಹಾಂ, ನ್ಯೂ ಜೆರ್ಸಿ.
ಪ್ರಿನ್ಸ್ಟನ್ ಪ್ರಿನ್ಸ್ಟನ್ ಹತ್ರ ಇದ್ದೀನಿ.
ಹಾಂ
New York City Department of Transportation.
Okay sir, thank you, thank you sir.
Thank you so much.
ಇವರು ನೋಡಿದ್ದಾರಾ?
ನೋಡಿದ್ದಾರೆ.
ನೀವು ಯು ಎಸ್ ಅಲ್ಲಿ ಇರೋದು?
ಹೌದು, cardiologist.
College cardia Heart heart specialist doctor.
cardiologist. ಮೂವತ್ತು ವರ್ಷ, ಮೂವತ್ತು ನಲ್ವತ್ತು ವರ್ಷದಿಂದ, ನಲವತ್ತೈದು ವರ್ಷದಿಂದ
ನಾನು ನಲವತ್ತೈದು ವರ್ಷದಿಂದ ಕಾರ್ಡಿಯಾಲಜಿಸ್ಟ್.
ಫಾರ್ಟಿ ಫೈವ್ ಇಯರ್ಸಿಂದ ಅಲ್ಲೇ ಇದ್ದೀರಿ.
ಅಲ್ಲೇ.
ದೊಡ್ಡಮಗ್ಗೆ ಬ್ರಹ್ಮರಥೋತ್ಸವಕ್ಕೆ ತಮ್ಮ ಕುಟುಂಬ ಸಮೇತ ಬಂದಿದ್ದೀರಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ? ವಿಡಿಯೋ ನೋಡಿದ್ದೀರಿ? ಆನಂದ ಆಯ್ತಾ? ಧನ್ಯ ಧನ್ಯ ಧನ್ಯ.
Two thumbs up.
Thank you, thank you sir. ಧನ್ಯವಾದ ಸರ್.
ಜೊತೆಗೆ ಇದು ನಾವು ಒಂದು ತೀರ್ಥಯಾತ್ರೆ ಅಂತ ಇಟ್ಕೊಳ್ಳಿ, ಅಥವಾ ದೇವಸ್ಥಾನಗಳೆಲ್ಲ ವಿಸಿಟ್ ಮಾಡ್ತೀವಿ ಎವ್ರಿ ಇಯರ್ ಫ್ಯಾಮಿಲಿ ಜೊತೆಲಿ ಬಂದು. ಮಗ್ಗೆ ಫ್ಯಾಮಿಲಿ ಪಿಲ್ಗ್ರಿಮೇಜ್ ಅಂತ ಕರಿತೀವಿ. ಅದ್ರ ಜೊತೆಗೆ ಬಂದು ಇದು ಐಸಿಂಗ್ ಆನ್ the cake ಅಂತಾರಲ್ಲ, ಅವಾಗಲೇ ಪಿಲ್ಗ್ರಿಮೇಜ್ ಅರೇಂಜ್ ಮಾಡಾಗಿದೆ ಬರೋ ಈ ಫೆಬ್ರವರಿಗೆ. ಬಟ್ ಈಗ ಈ ರಥೋತ್ಸವ ಒಂದು ವಾರದಿಂದ ಸೆಲೆಬ್ರೇಷನ್ಸ್ ಇಲ್ಲಿ ತುಂಬ ಅಮೋಘವಾಗಿತ್ತು. ಊಟ ಅಂತೂ A number one compare to last year, ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಹೊಸ ಡೈನಿಂಗ್ ರೂಮ್ ಇಲ್ಲಿ, which is wonderful, with lot of ventilation and sunshine. All in all, hats off to temple authority.
Thank you, thank you sir.
And Krishna Paramatma is always giving the direction.
Thanks sir, thanks.